ಯಾವುದೇ ರೀತಿಯಾಗಿರ್ತಕ್ಕಂಥ ಲೈಫ್ ಟೈಮ್ ಮೆಡಿಕೇಶನ್ ತೆಗೆದುಕೊಳ್ಳುವ ಆರೋಗ್ಯದ ಸಮಸ್ಯೆಗಳನ್ನ ಓಂಕಾರ ಅಂತ ಹೇಳಿದ್ರೆ ಇದು ವಿಶ್ವದ ಶಕ್ತಿಯ ನಾದ ಅಂತ ಹೇಳ್ಬೋದು. ಅದಕ್ಕೆ ನಾಸಾ ವಿಜ್ಞಾನಿಗಳು ಸೂರ್ಯನ ಹತ್ತಿರ ಹೋದಾಗ ಅವರಿಗೆ ಒಂದು ಶಬ್ದ ಕೇಳಿಸಿದೆ. ಆಮಿನ್ ಅಂತಕ್ಕಂಥದ್ದು ಓಂ ಅಂತಕ್ಕಂಥದ್ರಲ್ಲಿ ಏನು ವ್ಯತ್ಯಾಸ ಅಂತ ಹೇಳಿದ್ರೆ ಅಲ್ಲಿ ಕೇವಲ ಎನ್ ಪ್ರತ್ಯಯ ಸೇರ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಿಪಿ, ಶುಗರ್ ಹಾಗೂ ಥೈರಾಯ್ಡ್, ಸಂಧಿವಾತ ಇಂತಹ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಿಸಿಕೊಳ್ಳುವ pranayama ದ ಅಭ್ಯಾಸವನ್ನು ನೋಡೋಣ. ಬಿಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಕೊಲೆಸ್ಟ್ರಾಲ್ ಸಮಸ್ಯೆ ಆಗಿರ್ಬೋದು, ಹೃದಯದ ಸಮಸ್ಯೆ ಆಗಿರ್ಬೋದು, ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಇಂತಹ ಯಾವುದೇ ಸಮಸ್ಯೆಗಳು ಬರದಂತೆ ತಡೀಲಿಕ್ಕೆ pranayama ಗಳು ಹೇಗೆ ಅನುಕೂಲಕಾರಿಯಾಗಿ ಕೆಲಸ ಮಾಡ್ತವೆ ಅನ್ನೋದನ್ನು. ಯಾಕಂದ್ರೆ ಇಂತಹ ಸಮಸ್ಯೆಗಳು ಬಂದ ಮೇಲೆ ಜೀವನ ಪರ್ಯಂತ ಔಷಧಿಗಳನ್ನ ತೆಗೆದುಕೊಳ್ಬೇಕಂತ, ಅವುಗಳನ್ನ ಬರದಂತೆನೆ ತಡೆದ್ರೆ ಔಷಧಿ ತೆಗೆದುಕೊಳ್ತಕ್ಕಂಥ ಪ್ರಮೇಹನೇ ಬರೋದಿಲ್ಲ. ಹಾಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಲೈಫ್ ಟೈಮ್ ಮೆಡಿಕೇಶನ್ ತೆಗೆದುಕೊಳ್ಳುವ ಆರೋಗ್ಯದ ಸಮಸ್ಯೆಗಳನ್ನ ಬರದಂತೆ ತಡೆಯುವ pranayama ಗಳನ್ನ ನೋಡೋಣ. ಅದರಲ್ಲಿ ಮೊದಲನೇ pranayama ಏನಂದ್ರೆ ಓಂಕಾರ pranayama. ಅದನ್ನ ಮಾಡೋದು ಹೇಗೆ ಅಂದ್ರೆ ನೇರವಾಗಿ ಕುತ್ಕೋಬೇಕು, ತಲೆ, ಕುತ್ತಿಗೆ, ಬೆನ್ನು ಹುರಿ ನೇರವಾಗಿರ್ಬೇಕು, ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಳ್ಬೇಕು. ಉಸಿರನ್ನು ಬಿಡ್ತಾ ಓಂಕಾರದ ಉಚ್ಚಾರಣೆಯನ್ನು ಈ ರೀತಿಯಾಗಿ ಮಾಡಬೇಕು. ಇದಕ್ಕೆ ಓಂಕಾರ pranayama ಅಂತ ಕರೀತಾರೆ. ಓಂಕಾರ ಅಂತ ಹೇಳಿದ್ರೆ ಇದು ವಿಶ್ವದ ಶಕ್ತಿಯ ನಾದ ಅಂತ ಹೇಳ್ಬೋದು, ವಿಶ್ವಶಕ್ತಿಯ ನಾದ. ಅದಕ್ಕೆ ನಾಸಾ ವಿಜ್ಞಾನಿಗಳು ಸೂರ್ಯನ ಹತ್ತಿರ ಹೋದಾಗ ಅವರಿಗೆ ಒಂದು ಶಬ್ದ ಕೇಳಿಸಿದೆ, ಅದು ರೆಕಾರ್ಡ್ ಆಗಿದೆ. ಆ ರೆಕಾರ್ಡ್ ಅನ್ನ ನೀವು ಗೂಗಲ್ಗೆ ಹೋಗಿ ಅಥವಾ ಯೂಟ್ಯೂಬ್ ಹೋಗಿ ನೋಡ್ಬೋದು. The sound of ಸನ್ ಅಂತ ಹೇಳಿ ನೀವು ಟೈಪ್ ಮಾಡಿದ್ರೆ ಸಿಗುತ್ತೆ. ಸೂರ್ಯನ ಆ ಒಂದು ಶಬ್ದ ಏನು ಅಂತ ಹೇಳಿದ್ರೆ ಅನ್ನುವ ಶಬ್ದ. ಎಲ್ಲ ಧರ್ಮದ ಜನಾಂಗದವರು ಕೂಡ ಈ ಶಬ್ದವನ್ನ ಹೇಳ್ತಾರೆ, ವಿಭಿನ್ನವಾಗಿ ಹೇಳ್ತಾರಷ್ಟೇ. ಈಗ ನಾವು ಕ್ರಿಶ್ಚಿಯನ್ ಬಂಧುಗಳನ್ನ ನೋಡೋದಾದ್ರೆ ಅವ್ರೇನ್ ಹೇಳ್ತಾರೆ? ಆಮೀನ್ ಅಂತ ಹೇಳ್ತಾರೆ. ಆಮೀನ್ ಅಂತ ಹೇಳಿದ್ರೆ ಅದು ಕೂಡ ಅಕಾರ ಉಕಾರ ಮಕಾರದ ಒಂದು ಓಂಕಾರ ನಾದವೇ ಆಯಿತು. ಮುಸಲ್ಮಾನ್ ಬಂಧುಗಳು ಕೂಡ ಹಾಗೇನೆ. ಹಾಗೆ ಆಮೀನ್ ಅಂತಕ್ಕಂಥದ್ದು ಓಂ ಅಂತಕ್ಕಂಥದ್ರಲ್ಲಿ ಏನು ವ್ಯತ್ಯಾಸ ಅಂತ ಹೇಳಿದ್ರೆ ಅಲ್ಲಿ ಕೇವಲ ಎನ್ ಪ್ರತ್ಯಯ ಸೇರ್ತದೆ. ಒಂದು ಉದಾಹರಣೆ ಹೇಳಬೇಕಂದ್ರೆ ನಮ್ಮ ಕರ್ನಾಟಕದಲ್ಲಿ ನಾವೇನ್ ಹೇಳ್ತೇವೆ? ರಾಮ ಅಂತ ಹೇಳ್ತೇವೆ, ಕೃಷ್ಣ ಅಂತ ಹೇಳ್ತೇವೆ. ಅದೇ ತಮಿಳುನಾಡಲ್ಲಿ ಆ ಹೆಸರು ಹೇಗೆ ಪರಿವರ್ತನೆ ಆಗ್ತದೆ ಅಂದ್ರೆ ರಾಮನ್, ಕೃಷ್ಣನ್ ಅಂತ ಅಲ್ಲಿ ಹೇಳ್ತಾರೆ. ಕೃಷ್ಣ ಅಲ್ಲಿ ಹೋಗಿ ಕೃಷ್ಣನ್ ಆಯ್ತು, ರಾಮ ಹೋಗಿ ರಾಮನ್ ಆಯ್ತು. ಹಾಗೆ ಓಂ ಅಂತಕ್ಕಂಥ ಶಬ್ದ ಹೋಗಿ ಆಮೀನ್ ಆಯ್ತು. ಅದೆರಡು ಒಂದೇ ಅರ್ಥ, ಒಂದೇ ಶಕ್ತಿ ಮಂತ್ರ, ಒಂದೇ ಒಂದು ವ್ಯವಸ್ಥೆಯ ನಿಸರ್ಗದ ಒಂದು ಶಬ್ದ. ಹಾಗೇನೆ ಆ ಓಂ ಅಂತಕ್ಕಂಥ ಶಬ್ದವನ್ನ ನಾವು ಉಚ್ಚಾರಣೆ ಮಾಡೋದ್ರಿಂದ ಅಥವಾ ಆಮೀನ್ ಅಂತಕ್ಕಂಥ ಶಬ್ದವನ್ನಾದ್ರೂ ಆಗ್ಬೋದು, ಎರಡು ಒಂದೇ. ಅದರಿಂದ ನಮ್ಮ ಹೃದಯ ಪ್ರಸನ್ನವಾಗುತ್ತೆ, ಶ್ವಾಸಕೋಶ ಪ್ರಸನ್ನವಾಗುತ್ತೆ, ಮೆದುಳು ಬಹಳ ಬಲಿಷ್ಠ, ಶಕ್ತಿಶಾಲಿ, ಕ್ರಿಯಾಶೀಲವಾಗುತ್ತೆ. ಆ ಮೂಲಕವಾಗಿ ಇಡೀ ಶರೀರದಲ್ಲಿ ನರಗಳ ವ್ಯವಸ್ಥೆ ಆಗಿರ್ಬೋದು, ಸಂಚಾರ ವ್ಯವಸ್ಥೆ, ಸರ್ಕ್ಯುಲೇಟರಿ ಸಿಸ್ಟಮ್ ಆಗಿರ್ಬೋದು, ಅತ್ಯಂತ ಕ್ರಿಯಾಶೀಲವಾಗಿ ನಮ್ಮ ಆರೋಗ್ಯವನ್ನು ಕಾಪಾಡುವ ಶಕ್ತಿ ಅಲ್ಲಿ ಸೃಷ್ಟಿಯಾಗುತ್ತೆ. ಇನ್ನು ಇದಾದ ಮೇಲೆ ಎರಡನೇ pranayama kapalbhati pranayama. ಈ kapalbhati pranayama ವನ್ನು ಕಿಡ್ನಿ ಸಮಸ್ಯೆ, ಹೃದಯದ ಸಮಸ್ಯೆ ಹಾಗೂ ಹೈ ಬಿಪಿ ಸಮಸ್ಯೆ ಇರೋರು ನಿಧಾನವಾಗಿ ಮಾಡಬೇಕು. ಹೀಗೆ ಅದಿಲ್ಲದೆ ಇರೋರು ಸ್ವಲ್ಪ ವೇಗವಾಗಿ ಮಾಡಿದ್ರೆ ನಡೀತದೆ. ಈ kapalbhati pranayama ವನ್ನು ಮಾಡೋದ್ರಿಂದ ನಿಮಗೆ ಯಾವುದೇ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥ pranayama ಇದು. ಈ ಆಟೋ ಇಮ್ಯೂನ್ ಡಿಸೀಸ್ಗಳ ಪಟ್ಟಿಯಲ್ಲಿ ಇವೆಲ್ಲ ಬರ್ತವೆ. ಈ pranayama ಮಾಡೋದ್ರಿಂದ ಡಿಜನರೇಟಿವ್ ಜೀವಕೋಶ ರೀಜನರೇಷನ್ ಆಗಿ ನಿಮ್ಗೆ ಅಂತಹ ಸಮಸ್ಯೆಗಳು ಬರದಂತೆ ತಡೀತದೆ. anulom vilom pranayama ಇದನ್ನ ಹೇಗೆ ಮಾಡೋದಂದ್ರೆ, ಎರಡು ಬಾರಿ ದೀರ್ಘ ಶ್ವಾಸವನ್ನು ತೆಗೆದುಕೊಂಡ್ಬಿಟ್ಟು ಮೂರನೇ ಬಾರಿ ತೆಗೆದುಕೊಂಡಾಗ ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡದಿಂದ ಶ್ವಾಸವನ್ನು ಬಿಡಬೇಕು, ಎಡಗಡೆನೆ ತೆಗೆದುಕೊಳ್ಬೇಕು, ಬಲಗಡೆ ಬಿಡಬೇಕು, ಬಲದಿಂದ ತೆಗೆದುಕೊಂಡು ಎಡಗಡೆ, ಎಡದಿಂದ ತೆಗೆದುಕೊಂಡು ಬಲಗಡೆ. ಈ ಅಭ್ಯಾಸವನ್ನ ಅನುಲೋಮ ವಿಲೋಮ ಅಂತ ಕರೀತಾರೆ. ಈ pranayama ದಿಂದ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ಇಡಾ ಪಿಂಗಳ ಸುಷುಮ್ನ ನಾಡಿಗಳ ಜಾಗೃತಿ ಆಗುತ್ತೆ, ಮತ್ತೆ ನಮ್ಮ ಎನರ್ಜಿ ಲೆವೆಲ್ ಬ್ಯಾಲೆನ್ಸ್ ಆಗಿರ್ತದೆ. ಓಂಕಾರ pranayama ದಿಂದ ಪಾಸಿಟಿವ್ ಎನರ್ಜಿ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. kapalbhati pranayama ದಿಂದ ಡಿಜನರೇಷನ್ ಆಗಿರುವ ಜೀವಕೋಶಗಳು ಮತ್ತೆ ರೀಜನರೇಷನ್ ಆಗ್ತವೆ. ಅನುಲೋಮ ವಿಲೋಮ pranayama ದಿಂದ ಶರೀರದಲ್ಲಿರುವ ಶಕ್ತಿಯ ಅಂಶಗಳು ಬ್ಯಾಲೆನ್ಸ್ ಆಗ್ತವೆ. ಎಲ್ಲಿ ಬ್ಯಾಲೆನ್ಸ್ ತಪ್ಪುತ್ತೆ ಅಲ್ಲಿ ಇಂಬ್ಯಾಲೆನ್ಸ್ ಆಗಿ ಆ ಇಂಬ್ಯಾಲೆನ್ಸೇ ಡಿಸೀಸ್ಗೆ ಮುಖ್ಯ ಕಾರಣ ಆಗುತ್ತೆ. ಹಾಗಾಗಿ ಈ ಇಂಬ್ಯಾಲೆನ್ಸ್ ಅನ್ನ ತಡಿತಕ್ಕಂಥದ್ದೇ ಮುಖ್ಯವಾಗಿ ಈ ಒಂದು anulom vilom pranayama ದ ಶಕ್ತಿ. ಕೊನೆಗೆ bhramari pranayama ಮಾಡ್ಬೇಕು. ಹೇಗೆ?
ಹೀಗೆ ಅಭ್ಯಾಸ ಮಾಡೋದು. ಓಂಕಾರ pranayama 10 ನಿಮಿಷ, kapalbhati pranayama 15-20 ನಿಮಿಷ, anulom vilom pranayama ಒಂದು 15-20 ನಿಮಿಷ, ಕೊನೆಗೆ bhramari pranayama ಒಂದು 5ರಿಂದ 10 ನಿಮಿಷ. ಯಾರು ಅಭ್ಯಾಸ ಮಾಡ್ತಾರೆ ಅವರಿಗೆ ಜೀವನದಲ್ಲಿ ಬಿಪಿ, ಶುಗರು, ಥೈರಾಯ್ಡು, ಕೊಲೆಸ್ಟ್ರಾಲು, ಆಮೇಲೆ ಚರ್ಮ ವ್ಯಾಧಿಗಳು, ಲಿವರ್ ಸಮಸ್ಯೆ, ಹೃದಯದ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಇಂಥವ್ ಯಾವ ಸಮಸ್ಯೆಗಳು ಬರೋದಿಲ್ಲ. ಬಂದವರು ಕೂಡ ನಿಯಮಿತವಾಗಿ ಗುರುಗಳ ಮಾರ್ಗದರ್ಶನದಲ್ಲಿ ಅಭ್ಯಾಸ ಮಾಡಿದ್ರೆ ನೀವು ತೆಗೆದುಕೊಳ್ಳುವ ಆ ರಾಸಾಯನಿಕ ಔಷಧಿಗಳನ್ನ 2-3 ತಿಂಗಳಲ್ಲಿ ನೀವು ಸಂಪೂರ್ಣವಾಗಿ ಬಿಡಬಹುದು. pranayama ದಲ್ಲಿ ಅಂತ ಶಕ್ತಿ ಇದೆ. ಆ ಯೋಗದ ಮೂಲಕ ಯೋಗದ ದಿನಚರ್ಯ, ಆಹಾರಚರ್ಯ, ಆಯುರ್ವೇದದ ಪದ್ಧತಿಯ ಅನುಸಂಧಾನವನ್ನ ಆಚರಣೆಯನ್ನ ಮಾಡೋದ್ರಿಂದ ನೀವು ಸ್ವಸ್ಥವಾಗಿ ನೂರಾರು ವರ್ಷ ಔಷಧಿ ಇಲ್ಲದೆ ಬದುಕಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೂ ಜಾಸ್ತಿ ಹೇಳಬೇಕಾಗಿತ್ತು, ಸ್ವಲ್ಪ ಮಳೆ ಬರ್ತಕ್ಕಂಥ ಕಾರಣದಿಂದ ಬೇಗ ಮುಗಿಸ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮೂಲಕ ಕೇಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.